ಅಲ್ಲ ಕಣ್ ಮಗ ಕಂಬ್ಲಿ, ನಿನಗೇನು ಬುದ್ಧಿ ಇಲ್ವಾ? ಆ ಹೆಣ್ಣು ಕರ್ಕೊಂಡು ಇವ್ರ ಮನೆಗೆ ಬಂದಿದೀಯಲ್ಲ ನೀನು. ಆ ಬಡ್ಡೆದ ಸರಿಲ್ಲ ಕಣವ, ಅಂತೇನಾಗಿರೋದಕ್ಕೆ ಅಲ್ವಾ ಗಂಡೋಳ್ ಗರ್ತಿಯ ಹಿಂಗೆ ತಲೆಗೆಡ್ಸಿ ಮದುವೆ ಮಾಡ್ಕೊಂಡಿದ್ದು. ನಮ್ಮ ಗೋವಿಂದನ ಬಿಟ್ಬಿಟ್ಟು ಮೀನಾಕ್ಷಿ ಇನ್ಯಾಕಾದ್ಲು ಅನ್ನ ಕೆಲ್ಸಕ್ಕೆ ಹೋಗ್ತಾವ ಏನೇನೋ ತಲೆಗೆಡ್ಸೋಣ. ಬಡಿಯದ ಸರಿ ಇಲ್ಲ, ತಟ್ಕುಳು ಬಡಿಯದ. ನಾವು ಇಷ್ಟು ದಿವಸ ಆದ್ರೂ ಮನೆ ಒತ್ತಿಲ್ಲದಿದ್ರು ಒಂದು ದಿವಸ ನಾವು ಮಾತಾಡ್ಸಿಲ್ಲ ಗೊತ್ತವ್ರನ್ನ. ಆ ಬಡಿಯೋದನ್ನ ನಾನು ಹೆಂಗಿದ್ದಿ ಅಂತ ಅವ್ನ ಮೊಖ ಕಡಿಗೂ ನೋಡಿಲ್ಲ ನಾನು. ಅಂಥ ಬಡ್ಡಿ ಅಂತ ಕಿತ್ತೋದು ಬಡಿಯೋದ ಅವನು ಸರಿ ಇಲ್ಲ ಕಣವ. ನಿಂಗೇನು ಗೊತ್ತಾಗಕ್ಕಿಲ್ವ ನಿನಗೆ? ಹೆಣ್ಣು ಕರ್ಕೊಂಡು ನೀನು ಊರು ಸುತ್ಕೊಂಡು ಕೂತಿದ್ದೀಯಲ್ಲ, ಎಲ್ಲಾರು ಗಂಡ ಮನೆ ಬಾಳ್ಲಿ ಅಂತ ಹೆಣ್ಣ ಬಿಡ್ದನೆ ಬಿಟ್ಟು ಇದೆಲ್ಲ ಚಂದವ ಕಂಬ್ಲಿ ನಿಂದು. ಎಲ್ಲಿಗೆ ಹೋಗಿದ್ದಾಳೆ ನೋಡೋಗು. ಓ ಫೋನ್ಗೇನು ಮಾಡೋಗು, ಫೋನ್ ಇಲ್ವ ವೇಣಂತಾವು?
ಅಯ್ಯೋ, ಇತ್ತು ಕಣಪ್ಪ, ಸ್ವಿಚ್ ಆಫ್ ಮಾಡ್ಕೊಬಿಟ್ಟಾಳೆ ಕಣಪ್ಪ. ಅಪ್ಪ, ನನ್ನ ಮಗಳು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ ಕಣಪ್ಪ, ಒಬ್ರು ಆದಿಗೆ ಹೋಯ್ಕಿಲ್ಲ. ನನ್ನಂಗೆ ಅವಳು ಸುಮ್ಮನೆ ಇರ್ತಾಳೆ ಕಣಪ್ಪ. ಯಾರು ಆದಿಗೆ ಹೋಯ್ಕಿಲ್ಲ, ಯಾರು ಸುದ್ದಿಗೆ ಹೋಯ್ಕಿಲ್ಲ ಅಂತ ಅವಳಿಗೆ ಹಿಂಗೆ ಮೋಸ ಮಾಡ್ಬಿಟ್ನಲ್ಲಪ್ಪ. ಅಯ್ಯೋ ಅಪ್ಪ, ನನ್ನ ಯಾರನ್ನಂತ ನಂಬನಪ್ಪ? ಅಯ್ಯೋ.
ಬಾ ನಡಿ, ಮನೆಗೆ ನಡಿ, ಮನೆಗೆ ನಡಿ. ಅವ್ವ ಅವಳೆ, ನಡಿ. ಊಟ ಗೀಟ ಉಂಡ್ಬಿಟ್ಟು ಹೋಗಿವಂತೆ. ಹೋಗ್ಬಿಟ್ಟು ಕಂಪ್ಲೇಂಟು ಗಿಂಪ್ಲೇಂಟು ಅಂತ ಕೊಡಕ್ಕೆ ಹೋಗ್ಬೇಡ. ಗಂಡೊಳ್ಗಾರ್ತಿ ಮಗ ಬೇರೆ ಅದೇ, ನಿನಗೇನು ಗೊತ್ತಾಗಕ್ಕಿಲ್ವ ನಿನಗೆ? ಯಾಕೆ ಹಂಗೆ ಹೆಣ್ಣು ಕರ್ಕ ಬಂದಿರ್ಸ್ಕೊಂಡೆ? ಗಂಡಮ್ಮನ ಬಿಡ್ಬೇಕು ತಾನೇ?
ಅಯ್ಯೋ ಅಪ್ಪ, ಏನಪ್ಪ ಮಾಡೋದು? ಸಾಲ ಎತ್ಕೊಬಿಟ್ಟಿದೆ ಕಣಪ್ಪ ಅವಳ ಹೆಸ್ರಲ್ಲಿ. ಆ ಮುಂಡೆ ಮಗ ಸಾಲ ತೀರಗಂಟ ಬರ್ಬೇಡ ನೀನು ಅಂತ ಅನ್ಬಿಟ್ಟ. ಸಾಲ ತೀರ್ಸ್ಬಿಟ್ಟು ಕಳ್ಸದ ಅನ್ನೋದಕ್ಕೆ ಹಿಂಗೆ ಮಾಡ್ಕೊಬಿಟ್ಲಲ್ಲಪ್ಪ. ಅಪ್ಪ, ನನ್ನ ಮಗಳು ಚಿಂದಂತವಳು ಕಣಪ್ಪ, ಅವಳು ಚಿಂದಂತವಳು. ಅವಳ ಹಿಂಗೆ ಏನೇ ತಲೆಗೆಡ್ಸ್ಬಿಟ್ರು ಕಾಡ ಕಣಪ್ಪ. ನಮ್ಮ ಮನೆನೇ ಹಾಳು ಮಾಡಿ ಕುಣಿಸ್ಬಿಟ್ರಲ್ಲಪ್ಪ ಇವತ್ತು. ಇವತ್ತು ನಮ್ಮ ಮನೆ ಹಾಳು ಮಾಡಿ ಕುಣಿಸ್ಬಿಟ್ರಲ್ಲಪ್ಪ. ಅವ್ರ ಮಕ್ಳು ತಿನ್ನೋರ್ ಮರಿ ತಿನ್ನ.
ಅಯ್ಯೋ ಅವ್ವ, ನಾವಿಲ್ಲಿ ಒತ್ತಿಲ್ ಸೇರ್ಕೊಬಿಟ್ಟು ಆ ಕತೆ ಯಾಕೆ ಹೇಳಿಯೇ, ತಲೆ ಕೆಟ್ಟೋದಂಗಾಗದೆ. ಹಂಗೂ ನಮ್ಮ ಹೊಟ್ಟೆಯೊಳಗೆ ಹೇಳ್ದೆ ನಿಮ್ಮ ಅವ್ವನಿಗೆ, ಇಲ್ಲ ಕಣವ, ಇಲ್ಲ ಆಯ್ಕಿಲ್ಲ, ಇವೆಲ್ಲ ನೋಡೋಕೆ ಕಣ್ಣಲ್ಲಿ ನಡಿ ಹೊಲ್ ತಕೊಂಡೋಗಿ ಒಂದು ಗುಡ್ ಗಿಡ್ಲು ಹಾಕೊಂಡು ಇದ್ಬಿಡೋದ ಅಂತ ಅನ್ಕಂಡೆ. ಓ ನಾನು ನಾಟಕ ಆಡಾರ ಕುಣಿತಾಳೆ ಕುಣಿತಾಳೆ, ಹಳಿ ಮೈಯಿನ ಮುಂದ್ಗಡೆ ಕತ್ ಕುಣ್ಯಂಗೆ ಕುಣಿತಾಳೆ. ಅವಳಿಗೇನು ಮಾನ ಮರುವದಿ ಇದ್ದದ ಆ ಕಾಳಿಗೆ? ನಾವು ತಿರುಗು ನೋಡೋಕ್ಕಿಲ್ಲ ನಾವು. ನೀನು ಎಷ್ಟು ದಿವಸ ಆಯ್ತು ಇಲ್ಲಿಗೆ ಬಂದು?
ತಿಂಗ್ಳಾಯ್ತು ಕಣಪ್ಪ.
ಸರಿ ಬಿಡು, ತಿಂಗಳಿಂದ ನಮ್ಮ ಕಣ್ಣು ಕಾಣಿಸ್ಕೊಂಡಿಲ್ವಲ್ಲ.
ನೀವೇ ಇತ್ತಿತ್ತಿರೊಳಕ ಅದ ಕಡೆ ಎಲ್ಲಿಗೆ ಹೋಗಿದ್ರಪ್ಪ?
MP ಮನೆಗೆ ಹೋಗಿದ್ದ ಕಣವ, ಅಲ್ಲೊಂದು ವಾರ ಇದ್ದು ಬಂದು.
ಹ್ಞೂ, ಮುಂಚೆಗೆ ಅವಳೇ ಹೇಳಿದ್ದು, ಕಾಳಮ್ಮ ಕಾಣಿಸ್ಕೋಬೇಡಿ, ಫೋನ್ ಮಾಡಿ ಹೇಳ್ತಾರೆ ಅಂದ್ಬಿಟ್ಟು. ಸಾಲದವ್ರಿಗೆ ಎದ್ರಕೊಂಡು ಉತ್ಕೊಂಡಿದ್ದಲ್ವಪ್ಪ. ಇವತ್ತು ನೋಡಪ್ಪ, ಸಾಲಕ್ಕೆ ಹೋಗೋ ಮನೆ ಹೆಂಗಾರ ಆಯ್ತದೆ ನೋಡಪ್ಪ. ಅದೆಲ್ಲ ಕರ್ಕೊ ಹೋಗಿದ್ದಾನಪ್ಪ ನನ್ನ ಮಗಳನ್ನ. ಯಾತವ ಅವಳೆ ಅಂತ ಗೊತ್ತವಲ್ಲಪ್ಪ.
ನಾನು ಯಾರ ಸುದ್ದಿಗಾರಿ ಯಾರ ಆಟಿಗಾರಿ ಹೋಯ್ತಿದ್ನಪ್ಪ. ನನ್ನ ಬಂಗ ಆಯ್ತು, ನಾನಾಯ್ತು, ಹೆಂಗ ವನವಾಸ ಹತ್ಕೊಂಡು ಕಾಲ ಕಳ್ಕೊ ಹೋಯ್ತಿದ್ನಪ್ಪ.
ಅಯ್ಯೋ ನಡಿ, ಆಯಿತು ನಡಿ. ನಿಮ್ಮ ಅವ್ವ ಅವಳೆ ಮನೆ ಒಳಗೆ, ಅಲ್ಲಿ ಊಟ ಗೀಟ ಇಕ್ಕಿಸ್ಕೊಂಡು ಉಂಡುಟ್ಟು ಹೋಗುವಂತೆ.
ಎಲ್ಗೆ ಹೋಗಲಪ್ಪ, ಎಲ್ಗೆ ಹೋಗಲ್ಲ ನಾನು? ನನ್ನ ಪಾಳು ಹೆಂಗಾಗದೆ ಗೊತ್ತಪ್ಪ? ನನ್ನ ಬಾಳಿಗೆ ಬೆಂಕಿ ಆಗ್ದಂಗೆ ಆಗದೆ ಕಣಪ್ಪ. ಮುಂಡೆ ಮಗ ನನ್ನ ಗಂಡ ಇನ್ನೊಬ್ಳು ಮದುವೆ ಮಾಡ್ಕೊ ಬಂದ್ಬಿಟ್ಟವನೇ.
ಆ, ಇನ್ನೊಂದು ಮದುವೆ ಮಾಡ್ಕೊ ಬಂದ್ಬಿಟ್ಟಿದ್ದಾನು? ಸರಿ ಕಂದ್ಬಿಡು.
ಕಣಪ್ಪ ಮುಂಡೆ ಮಗ, ಅವನಿಂದನೂ ನಂಗೆ ನೆಮ್ಮದಿ ಇಲ್ಲ ಕಣಪ್ಪ ನನಗೆ ನಿಜಕ್ಕೂ. ಆ ನನ್ನ ಮಗನಿಂದನೂ ನಂಗೆ ನೆಮ್ಮದಿ ಇಲ್ಲ. ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿಸ್ತಾವನೆ ಗೊತ್ತಪ್ಪ ನನ್ನ. ಅದರದ್ರು ಮುಂಡೆ ಮಗ ಯಾವಣ್ಣ ಕಟ್ಕೊ ಬಂದ್ಬಿಟ್ಟು ನನ್ನ ಮನೆ ಒಳಗೆ ಸೇರಿಸ್ತಿಲ್ಲ ಕಣಪ್ಪ. ಹಂಗು ಪಟೇಲಪ್ಪನ ನ್ಯಾಯ ಕೊಟ್ಟಿದೆ. ಅಷ್ಟೊತ್ತಿಗೆ ಈ ವಿಷಯ ಗೊತ್ತಾಯ್ತಲ್ಲ, ಬಂದ್ಬಿಟ್ಟೆ ಕಣಪ್ಪ. ನನ್ನ ಬಾಳೆ ಹೆಂಗಾರ ಯಾಕೆ ಕೊಟ್ಟೋಲಿ, ನನ್ನ ಮಗಳು ಬಾಳ್ ನೋಡೋದ ಅಂದ್ಬಿಟ್ಟು. ನನ್ನ ಮಗಳು ಎಲ್ಗೋದ್ಲ ಕಾಣೆ. ನನ್ನ ಮಗಳು ಅಂತೇಳಲ್ಲ ಕಣಪ್ಪ, ಏನೋ ಮಾಟ ಜಾಟ ಮಾಡಿಸ್ಬಿಟ್ಟು ಹೊಲ್ಸ್ಕೊಬಿಟ್ಟವನೆ. ನನ್ನ ಮಗಳು ಒಬ್ರು ಸುದ್ದಿಗೆ ಒಬ್ದಳಲ್ಲ, ಒಬ್ರು ಆದಿಗೆ ಹೋದಳಲ್ಲ. ನನ್ನ ಮಗಳು ಚಿನ್ನ ಕಣಪ್ಪ. ಅವಳು ಚಿನ್ನದಂತೆ ಇರೋದಕ್ಕೆ ಕಣಪ್ಪ ನಾನು ಚಿನ್ನು ಅಂದ್ಬಿಟ್ಟು ಹೆಸರು ಇಟ್ಟಿದ್ದು. ಅಯ್ಯೋ ನನ್ನ ಮಗಳೇ, ಅಯ್ಯೋ ಚಿನ್ನು.
ಅಯ್ಯೋ ನಡಿ ನಡಿ ನಡಿಯವ.
ಕಮ್ಲಿ, ಇದಕ್ಕವ ಇದಕ್ಕೆ ಹಿಂಗೆ ಅಳ್ತಾ ನಿಂತಿದ್ದಿ? ಅಯ್ಯೋ ಅವ್ವ, ಏನಂತ ಹೇಳನುವ, ಏನಂತ ಹೇಳನೆ? ಯಾಕೆ ಹಿಂಗ್ ಅಳ್ತಾ ಇದೀಯಾ? ಏನಾಯ್ತು? ಅವ್ವ, ಆ ಮುಂಡೆ ಮಗ ವೀಕಿ ನನ್ನ ಮಗಳನ್ನ ಕರ್ಕ ಓಡಾಗವ್ರೆ ಕಣವ. ಏನ ಕರ್ಕ ಹೋಗಿದ್ದನು? ಅಲ್ಲ ಕಣ್ ಕಮ್ಲಿ, ಅವತ್ತು ನಾನು ಕರ್ದ್ನಲ್ಲ, ಕರ್ದ್ರು ಕಂಡ್ರು ಕಾಣ್ದೋದಲಂಗ ಹೋದಲ್ಲ, ಹಂಗೆ ನೀನು? ಯಾವಾಗವ ಯಾವಾಗ? ನಿಜಕ್ಕೂ ಇಲ್ಲ ಕಣವ, ನನ್ಗೆ ಗೊತ್ತಾಗ್ಲಿಲ್ಲ. ಯಾವಾಗವ ನೀನ್ ಕರ್ದಿದ್ದು?
ಗೊತ್ತಲೇ ಲೇ, ಮತ್ತು ನನ್ಗೆ ಹೇಳ್ನೇಲೆ.
ಓ, ನಿನಗೆ ಬೇರೆ ಹೇಳ್ತೀನಿ. ಅಲ್ಲಿ ಹೋಟ್ಲ್ ಅಂಗಡಿ ತಗೊಂಡು ನಿಂತ್ಕೊಂಡು ಸಾರುವೆ ಅಂದ್ಬಿಟ್ಟು ಅದಕ್ಕೆ ನಾನು ನಿನ್ಗೆ ಹೇಳ್ನಿಲ್ಲ ನಾನು. ಇವಳು ಅವತ್ತೇ ಬಂದಿದ್ದು ಬಂದಿಸ್ಲೆ ನೋಡಿದೆ ನಾನು ಅವನು ಮಗಳನ್ನೂ. ಓ, ಒಳ್ಳೆ ಸರಿ ಆಯ್ತಾಗ ಬಂದು ಸೇರ್ಕೊಂಡವ್ರೆ, ಸರಿ ಆಯ್ತದೆ ಇವ್ರಿಗೆ ಅಂತ ಅನ್ಕೊಂಡೆ. ಹಂಗೆ ಆಗದಲ್ ಮರೆಯೇ. ಅಯ್ಯೋ, ನೋಡು ನೋಡವ, ನನ್ನ ಪರಿಸ್ಥಿತಿ ಹಂಗಾಗೋಯ್ತು. ನನ್ನ ಮಗಳು ಆರ್ಕೋದಳಲ್ಲ, ಮೂರ್ಗ್ ಬಂದಳಲ್ಲ ಕಣವ, ಏನು ಗೊತ್ತಾಯ್ತಿತ್ತಿಲ್ಲ. ಸಣ್ಣ ಮಗಿನಂಗೆ ಆಡಾಳು ಒಂದ್ ಮಗ ಇದ್ರುವೆ. ಅಯ್ಯೋ, ಅದಕ್ಕವ ಯಾಕೆ ಏನು ಗೊತ್ತಿಲ್ಲ ನಿನ್ನ ಮಗಳಿಗೆ? ಡೈಲಿ ಕೂಡ್ರಲ್ಲ ಹೋಗಿದ್ದ ನಾನೇ ನೋಡ್ತಿದ್ದೆ. ಅದ್ನ ಹೇಳಕ್ಕೆ ಅವತ್ತು ನೀನು ಕರೆದಿದ್ದು. ಸರಿ ಇಲ್ಲ ಅವನು ಅಂತ ನನ್ನ ಮಗ ಆಗಿರೋದಕ್ಕೆ ಹಿಂಗೆ ಒಂದು ಸಂಸಾರ ಮಾಡ್ಬಿಟ್ಟು ಅವ್ನು ಕಟ್ಕೊಂಡು ಇವತ್ತು ನನ್ನ ಮಗಳ ಮನೆ ಹಾಳು ಮಾಡ್ದ. ಅವ್ನು ಸಾವಾಸ ಮಾಡೋದು ಒಳ್ಳೇದಲ್ಲ ಅಂತ ಹೇಳಕ್ಕೆ ನೀನು ಕರೆದಿದ್ದು. ನೀನು ಹತ್ಲು ಮಕಾಕ ಹೋದಲ್ಲ, ನನಗೇನು ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಅದೇ. ಹಂಗಲ್ಲ ಗೊತ್ತಾಯ್ತು ನಿನಗೆ? ಅವೇನು ಕಟ್ಕೊಂಡು ಯಾಕೆ ಇಲ್ಲಿಗೆ ಬಂದಿದ್ದಿ ನೀನು? ಪಾಪ ನಿಮ್ಮ ಅತ್ತೆ ಎಷ್ಟು ಮಾನವಾಗಿ, ಗೋವಿಂದಣ್ಣ ನಿಮ್ಮ ಅತ್ತೆನೂ ಇಲ್ಲಿ ತನಕನೂ ಮಾನ ಮರೋದಿ ಕಳ್ಕೊಳ್ದಂಗೆ ಎಷ್ಟು ಬಾಟ ಮಾಡ್ಕೊಂಡು ಹೆಂಗೆ ಬಾಟ ಮಾಡ್ಕೊ ಹೋಯ್ತಿದ್ರು. ಇದೇನು ಚಂದವಲೆ ಕಮ್ಲಿ, ನಿನ್ ಬುದ್ಧಿ ಕಲ್ತಿರೋದು ನೀನು? ಎಲ್ಲಿ ಹೋಗಿದರ್ಲೆ? ಫೋನ್ ಮಾಡುವೆ. ಅಯ್ಯೋ ಜಯವ, ಫೋನ್ ಮಾಡ್ದೆ ಕಣವ, ಫೋನ್ ಸ್ವಿಚ್ ಅಪ್ ಬರ್ತದೆ.
ಈಗ ಕೇಳಕ್ ಬಂದ್ರೆ ನನಗೆ ಒಡೆಯಕ್ ಬಂದವಳೆ ಕಣವ, ಕಾಳಿ ಮುಂಡೆ ದರದ್ರು ಮುಂಡೆ. ಅವತ್ತೇ ಹೊಂಟೋಗನು ಕಣವ, 20,000 ರೂಪಾಯಿ ಸಾಮಾನು ತರ್ಸ್ಕೊಂಡ್ಲು ಕಣವ ನಂತವು. ಯಾರ ತಿಥಿಗಂತವ 20,000 ರೂಪಾಯಿ ಸಾಮಾನು? ಅಯ್ಯೋ, ಅವಳು ತಿಥಿಗೆ ಕಣ್ ಜಯವ, ನನ್ನ ನೆಮ್ಮದಿ ಕೊಡ್ಲಿಲ್ಲ ಕಣ್ ಜಯವ. ನನ್ನ ಮಗಳಿಗೆ ಇಲ್ದವದೆಲ್ಲ ತಲೆಗೆ ಎಡ್ಸಿ ಇವತ್ತು ನನ್ನ ಮಗಳು ನೆಮ್ಮದಿ ಹಾಳು ಮಾಡ್ಬಿಟ್ಲು, ನನ್ನ ನೆಮ್ಮದಿ ಹಾಳು ಮಾಡ್ಬಿಟ್ಲು.
ಬವ್ವ ಆಯಿತು. ಕಮಲಿ, ಲೇ ಕರ್ಕ ನಡಿಲೆ ತಗೆ, ಕರ್ಕ ನಡಿ. ಒಂಚೂರು ಊಟ ಗೀಟಕ್ಕೆ ಕೊಡ್ವೆ ತಗೆ, ಉಂಡಿದಾಳ ಇಲ್ವಾ? ಕರ್ಕ ನಡಿ ತಗೆ. ಬಾ ಮಗ ಕಮಲಿ, ನಡಿ.
ನೀನು ರಂಪ ಮಾಡ್ಕೊಂಡು ಕುತ್ಕೊಂಡು ಇಲ್ಲಿ ಬಂದಾಗ ಬರ್ತಾರೆ, ಸುಮ್ ಗುಟ್ನ ಇರೋದ್ ಕಲಿ. ಈಗ ಆಮೇಲೆ ಬೆಣ್ಣದ ಬಾಳೆ ಹಾಳು ಮಾಡಿ ಎಲ್ಲೋಗಿದಾವ, ಎತ್ತ ಹೋಗಿದಾವ, ನೀನೇ ಬಡ್ಕೊಂಡು ದೊಡ್ಡ ರಂಪ ಮಾಡ್ಬೇಡ. ಸುಮ್ಮನೆ ಕಂಡ್ರು ಕಂಡ್ರೊಳಗೆ ಹೆಂಗೋ ಕಾಲ ಕಳಿತೇರು ಬರಗಂಟವ. ಪಾಪ ನಿಮ್ಮ ಅತ್ತೆ ನಿಮ್ಮ ಮಾವನ ಮಾನ ಮರ್ಯಾದೆ ಕಳಿಬೇಡಿ ನೀವು. ಗೋವಿಂದಣ್ಣ ಸಾವಿತ್ರಕ್ಕೂ ಪಾಪ ಅಷ್ಟು ಮಾನವಾಗಿ ಬದುಕ ಬಂದಾರ. ಇಲ್ಲಿ ಗಂಟ್ಲು ಒಂದು ಒಳ್ಳೇದು ಅನ್ಸ್ಕೊಂಡು ಕೆಟ್ಟದು ಅನ್ಸ್ಕೊ ಬಾಳ್ನೆಲ್ಲ ಅವರು ಪಾಪ. ಅಂತರ್ ಮನೆಗೆ ಸೇರಿ ನೀವುಗಳು ಹೆಂಗಿರ್ಬೇಕ್ಲೆ ನೀವು? ನೀನು ಅತ್ತೆ ದೂರ ಮಾಡ್ಕೊಂಡೆ, ಅಕ್ಕ ಎಷ್ಟು ಚಂದಾಗಿ ಎಷ್ಟು ಒಳ್ಳೆಯವಳು ಅಂತ ಅತ್ತೆ ಕುಟ್ಲೆ ನೀನು ಒಂದಿನ ನೀನು. ಬಾ, ಊಟ ಮಾಡ್ ಬಾ, ನಡಿ ಮನೆಗೆ ನಡ್ಲೇ. ಬೇಡ ಕಣವ, ಬೇಡ, ಊಟನೂ ಬೇಡ, ಏನು ಬೇಡ ಕಣ್ಜಯವ. ಯಾವ ಊಟನೂ ಬೇಡ, ಏನು ಬೇಡ ನನಗೆ. ನೆಮ್ಮದಿನೇ ಇಲ್ದೋದ್ಮೇಲೆ ಯಾವ್ದು ಕಟ್ಕೊಂಡು ಏನು ಜಯವ ನನಗೆ? ಏನು ಬೇಡ ಕಣ್ಜಯವ, ನನಗೆ ಏನು ಬೇಡ. ನನ್ನ ಮಗಳು ಬಂದ್ಬಿಟ್ರು ಸಾಕು ಕಣ್ಜಯವ. ನೆನ್ನೆಯಿಂದನೂ ನೀರನ್ನು ಬಾಯಿ ಬಿಟ್ಟಿಲ್ಲ ಕಣ್ಜಯವ. ಅಯ್ಯೋ, ಅಲ್ಲಿಗೆ ಹೋದ್ರೆ ಅಲ್ಲಿ ನನ್ನ ಗಂಡ ಇನ್ನೊಬ್ಳು ಕಟ್ಕೊ ಬಂದವನೇ. ಇನ್ನೇನು ಮಾಡೋಣ? 2 ತಿಂಗಳಿಂದ ನೀನು ಊರು ತಿರ್ಕೊಂಡು ನಿಂತಿದ್ಯ ಅಂತಲ್ಲ, ಎಲ್ಲಿದ್ದಿ, ಎಲ್ಲ ಎಲ್ಲಿ ಹೋಗಳೇನದು ಗೊತ್ತಿಲ್ದಾನೆ ಸುತ್ಕೊಂಡು ನಿಂತಿದ್ದಂತಲ್ಲ ನೀನು. ನಿನ್ನ ಇನ್ನೇನು ಮಾಡೋಣ? ನಾನು ಕಟ್ಕೊ ಬಂದವನೇ, ನಿನಗೆ ಏನಿತ್ತಿಲ್ವಾ? ಅವ ಅಮ್ಮನ ಕೂಟ ಆಡಿ ಚೋಡಿ ಹಾಕೊಂಡು ಸಾಲ ಸೋಲ ಮಾಡಿ ಮನೆ ರೆಡಿ ಮಾಡಿಸ್ಬೇಕನ್ನೋದಾಗ ಏನಿತ್ತು? ನಿಮ್ಮ ಮನೆ ಚೆನ್ನಾಗಿತ್ತಿಲ್ವಾ? ಯಾವತ್ತು ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕನ್ನವ. ಮಿಕ್ ಮಿರಿ ಮಾಡಕ್ಕೆ ಹೋದ್ರೆ ಹಿಂಗೆ ಆಗೋದು. ಎಷ್ಟು ಅಳತೆ ಪ್ರಮಾಣದಲ್ಲಿ ಸಾಲ ಮಾಡ್ಕೋತೀವೋ ಅಷ್ಟು ನಮಗೂ ಒಳ್ಳೇದು. ಏನೋ ಒಂದು ಒಳ್ಳೇದಾಗಲಿ ಅಂತ ಮಾಡ್ದೆ ಕಣವ, ಹಿಂಗಾಯ್ತಲ್ಲವ.
ಆಯಿತು, ಬಾಯ್ಲಿ, ಕರ್ಕ ನಡಿಲೆ ನೀನು ಅತ್ತಗೆ, ಊಟಕ್ಕೆ ಕೊಡು ನಡಿಲೇ.
ಬಾ ಬಾ, ಊಟ ಮಾಡ್ ಬಾ. ಇಲ್ಲ ಕಜ್ಜೇವ, ಇಲ್ಲೇ ಕೂತ್ಕೊತೀನಿ. ಅದು ಎಷ್ಟು ರಾತ್ರಿಯಲ್ಲಿ ನಾನು ಒಯ್ಕಿಲ್ಲ, ನನ್ನ ಮಗಳು ಕರ್ಕೊಂಡೆ ನಾನು ಊರಿಗೆ ಹೋಗೋದು. ನಡಿ, ಊಟ ಮಾಡಿ ನಡಿ ನೀನು.
ಬಾ ಮಗ ಬಾ, ಊಟ ಮಾಡಿ ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.